ಮತ್ತು ಇದರ ಎಲ್ಲ ದಾನಿಗಳೇ ಮತ್ತು ಆಗಮಿಸಿದ ವಧುವರರೇ ಮತ್ತು ಅವರ ಕುಟುಂಬದವರೇ, ನಾನು ವಿಶೇಷವಾಗಿ ಹೇಳೋದಾದ್ರೆ ಶ್ರೀ ಜಿ ಬಿ ಜಯಚಂದ್ರ ಅವರನ್ನು ಯಾರು ಅಂತ ಹೇಳೋದಿಲ್ಲ, ಅವರು ನಮ್ಮವರೇ. ಅಷ್ಟು ವರ್ಷದ ಅವರ ಪರಿಚಯ ಇದೆ ಮತ್ತು ಬಹಳ ಸಾತ್ವಿಕರವರು, ಬಹಳ ಸರಳ ಸಜ್ಜನಿಕೆಯ ವ್ಯಕ್ತಿ. ಅವ್ರು ನಾವು ಇಲ್ಲಿ ಬರಬೇಕು ಅಂತ ಹೇಳಿದ ತಕ್ಷಣ ಅನೇಕ ಕಾರ್ಯಕ್ರಮಗಳ ರದ್ದು ಮಾಡಿ ಇಲ್ಲಿ ಬಂದಿದ್ದಾರೆ. ಇವತ್ತು ನಿಮಗೆಲ್ಲ ಹರಸಲಿಕ್ಕೆ ಅಂದರೆ ತುಂಬಾ ಸಂತೋಷ ಆಗಿದೆ ನನಗೆ. ಅವರು ಸರ್ಕಾರದ ಪರವಾಗಿ ನಿಮಗೆಲ್ಲ ಆಶೀರ್ವದಿಸಿದ್ದಾರೆ ಮತ್ತು ಅವರು ಹೇಳಿದರು ಅನೇಕ ಕಾನೂನುಗಳನ್ನು ತಂದು ಸರಳ ವಿವಾಹಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂದಿದ್ದೆ ಅಂತ. ಅದು ನಿಜವಾಗಿಯೂ ನಮ್ಮ ಕ್ಷೇತ್ರದಲ್ಲಿ 1972ನೇ ಇಸ್ವಿಯಲ್ಲಿ ಪ್ರಾರಂಭ. ಹೇಗೆ ಪ್ರಾರಂಭ ಆಯಿತು ಅಂತ ನಿಮಗೆಲ್ಲ ಕುತೂಹಲ ಇರ್ಬೋದು. ಮುಖ್ಯವಾಗಿ ಒಂದು ದಿವಸ ನಾನು ಕೂತಿದ್ದಾಗ ಒಬ್ಬಳು ಮಹಿಳೆ ಬಂದು ತನ್ನ ಇಬ್ಬರು ಮಕ್ಕಳು ಮದುವೆಯಾಗಿ ಜೀತದಾಳುಗಳಾಗಿ ದುಡಿಯುತ್ತಿದ್ದಾರೆ ಅಂತಂದ್ಲು. ಆವಾಗ ಜೀತದಾಳುಗಳು ಬಹಳ ಸಮಸ್ಯೆ ಇತ್ತು. ಜೀತದ ಆಳುಗಳನ್ನು ಬಿಡಿಸುವುದು ಸರ್ಕಾರದ ದೊಡ್ಡ ಕೆಲಸ ಆಗಿತ್ತು. ಅದಕ್ಕೆ ಕಾರಣ ಏನು ಅಂತ ಕೇಳಿದಾಗ, ಮದುವೆಗಾಗಿ ಸಾಲ ತೆಗೆದಿದ್ದೆ ನಾನು, ಮದುವೆ ಸಾಲ ತೀರಿಸಲಾಗದೆ ಮದುವೆಗೆ ನೂತನ ವಧುವರನ್ನೇ ಅವರ ಮನೆಗೆ ಕಳಿಸಿದ್ದೇನೆ ಅಂತ ಹೇಳಿದ್ಲು. ಬಹಳ ಆಶ್ಚರ್ಯ ಆಯಿತು. ಯಾರಾದರೂ ಮದುಮಕ್ಕಳಿಗೆ ಮದುವೆ ಆದ ತಕ್ಷಣ ಕೊಟ್ಟ ಉಡುಗೊರೆ ಯಾವುದು ಅಂತಂದ್ರೆ, ಹೋಗಿ ಅವರ ಮನೇಲಿ ದುಡಿ ಅಂತ. ಯಾಕೆ ಮಾಡ್ಬೇಕು ಇಷ್ಟು ಅಷ್ಟು ಅದ್ದೂರಿಯ ಮದುವೆ ಅಂತ ಕೇಳಿದ್ರೆ, ಅದು ಸಾಮಾಜಿಕವಾಗಿ ನಮಗೆ ಅಂತಸ್ತು ಮತ್ತು ಗೌರವ ದೊರಕುವಂಥದ್ದು. ಇಂತಹ ಮದುವೆ ಇಷ್ಟು ರೀತಿಯಲ್ಲಿ ಆದ್ರೆ ಮಾತ್ರ ನಮಗೆ ಗೌರವ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ನಾವು ಮಾಡಿದ್ದೇವೆ ಅಂತ ಹೇಳಿದ್ಲು. ಹಾಗಾಗಿ ಆ ಕ್ಷಣ ನನಗೆ ಹೊಳೆದದ್ದು, ನಾವೇ ಯಾಕೆ ಮದುವೆ ಏರ್ಪಡಿಸಬಾರದು ಅಂತೇಳಿ. ಹಾಗೆ ತಕ್ಷಣ ನಾವು ಆ ವರ್ಷವೇ 72ನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದೆವು. ಮೊದಲನೇ ವರ್ಷ 88 ಮದುವೆ ಬಂತು. 88 ಮದುವೆ ಅಂದ್ರೆ ಈಗ ಬಂದದಕ್ಕಿಂತಲೂ 4 ಮದುವೆ ಜಾಸ್ತಿ. ಹಾಗಾಗಿ ಆಗ ಹಳ್ಳಿ ಸಮಾಜದ ಅಂತರಂಗ ನನಗೆ ಗೊತ್ತಾಯಿತು. ಮತ್ತು ನಿಜವಾಗಿ ಆಗ ಬಡತನ ಜಾಸ್ತಿ ಇತ್ತು. ನಾವಿಲ್ಲಿ ವಿವಾಹ ಏರ್ಪಡಿಸಿದಾಗ ಎಲ್ಲರೂ ಬಂದರು, ವಿವಾಹ ಆದರು. ಮತ್ತೆ ಮುಂದಿನ ವರ್ಷ 3 ವರ್ಷದಲ್ಲಿ 75ನೇ ಇಸ್ವಿಯಲ್ಲಿ 484 ಮದುವೆ. ಚಪ್ಪರ ವಿಸ್ತರಿಸಿದಷ್ಟು ಇನ್ನಷ್ಟು ವಿಸ್ತಾರ, ಇನ್ನಷ್ಟು ವಿಸ್ತಾರ, ಎಷ್ಟು ಮಾಡಿದರೂ ಸಾಲದು. 305, 355, 405, 455, 484 ಮದುವೆ ಅಂತಂದ್ರೆ ನೀವು ಯೋಚನೆ ಮಾಡಿ ಎಷ್ಟು ದೊಡ್ಡ ಜಾಗ ಬೇಕಾಗಿದ್ದು, ಎಷ್ಟು ಜನ ಅದಕ್ಕೆ ಸಿಬ್ಬಂದಿ ಬೇಕು. ನಮ್ಮ ಊರವರೆಲ್ಲ ಮತ್ತೆ ಎಲ್ಲ ನಮ್ಮ ಬೇರೆ ಬೇರೆ ಸಮಾಜದ ಮುಖಂಡರೆಲ್ಲ ಸೇರಿ ಅದನ್ನು ಬಹಳ ಚೆನ್ನಾಗಿ ಆವಾಗ ನಿಭಾಯಿಸಿದರು. ಅಂತೂ ಈಗ ಈ ಮದುವೆ ಬಹಳ ಜನಪ್ರಿಯವಾಗಿದೆ. ಎಲ್ಲ ದೇವಸ್ಥಾನಗಳಲ್ಲಿ ಮತ್ತು ಎಲ್ಲ ಕಾರ್ಯಕ್ರಮಗಳಲ್ಲಿ ಇದು ಬಹಳ ಪವಿತ್ರ ಕಾರ್ಯಕ್ರಮ ಅಂತ ಮಾಡಿದರೆ ಇಲ್ಲಿ ಸಂಖ್ಯೆ ಕಡಿಮೆ ಆಗಿದೆ.
ಮುಖ್ಯವಾಗಿ ಬಹಳ ವಿಶೇಷವಾಗಿ ಇವತ್ತು ನಮ್ಮದೊಂದು ಸಣ್ಣ ತಪ್ಪಾಗಿದೆ ಏನಂತಂದ್ರೆ, ಶನಿವಾರ ದಿವಸ ಮದುವೆ ಮಾಡೋದಿಲ್ಲ ಅಂತ ಹೆಚ್ಚಿನ ಕಡೆಯಲ್ಲಿ ನಮಗದು ಗೊತ್ತಿರಲಿಲ್ಲ. ನಾವು ಮುಹೂರ್ತ ಮಾತ್ರ ನೋಡೋದು, ದಿವಸ ನೋಡೋದಿಲ್ಲ. ಆದ್ರೆ ಶನಿವಾರ ಅಲ್ಲದೆ ಇದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಬರ್ಬೋದು ಅನ್ನೋ ಮಾತನ್ನು ಯಾರೋ ಹೇಳಿದ್ರು. ಹಾಗಾಗಿ ಮೊದಲು ನಾನು ನಿಮ್ಮೆಲ್ಲರಿಗೂ ಕೂಡ ತುಂಬಾ ವಿಷಾದಿಸ್ತೇನೆ. ನಾವು ಶನಿವಾರ ಮುಂದಿನ ವರ್ಷದಿಂದ ಶನಿವಾರ ಒಂದು ಇಟ್ಕೊಳ್ಳೋದಿಲ್ಲ, ಅದು ಗೊತ್ತಿಲ್ಲ ನಮಗೆ, ಇಟ್ಕೊಳ್ಬಾರ್ದು ಅಂತ ಗೊತ್ತಿಲ್ಲ. ನಾವು ಮುಹೂರ್ತ ಮಾತ್ರ ಪ್ರಾಶಸ್ತ್ಯ, ಮುಹೂರ್ತಕ್ಕೆ ಪ್ರಾಶಸ್ತ್ಯ ಇರೋದು, ಮುಹೂರ್ತಕ್ಕೆ ಬೆಲೆ ಇರೋದು. ಹಾಗೆ ಮುಹೂರ್ತಕ್ಕೆ ನಾವು ಮಾಡಿದೆವು. ಈ ಮುಹೂರ್ತ ಬಹಳ ಶ್ರೇಷ್ಠವಾದ, ಎಲ್ಲರೂ ಒಂದು ತಿಳ್ಕೊಳ್ಳಿ, ಇದು ಬಹಳ ಶ್ರೇಷ್ಠವಾದ ಮುಹೂರ್ತ. ಈ ಮುಹೂರ್ತ ಈ ಮುಸ್ಸಂಜೆ ಸಮಯದಲ್ಲಿ ಅಂದ್ರೆ ಗೋಧೂಳಿಯಿಂದ, ಗೋವುಗಳು ಮನೆಗೆ ಬರುವಾಗ ಹೇಗೆ ಅದರ ಕಾಲಿನ ಧೂಳು ಬರ್ತದೆ, ಅದನ್ನು ಗೋಧೂಳಿ ಅಂತ ಹೇಳ್ತಾರೆ. ಆ ಗೋಧೂಳಿ ಲಗ್ನದಲ್ಲಿ ಆದ ಮದುವೆ ಅತ್ಯಂತ ಒಳ್ಳೆ ಮುಹೂರ್ತ, ಯಶಸ್ವಿ ಮುಹೂರ್ತ ಅಂತ ಹೇಳಿ ನಿಮ್ಮೆಲ್ಲರಿಗೂ ಶುಭವನ್ನು ಹಾರೈಸ್ತೇನೆ. ಇಲ್ಲಿ ಆದ ಮದುವೆಯಲ್ಲಿ ಎಲ್ಲೂ ಕೂಡ ಮದುವೆಗಳಲ್ಲಿ ಸಮಸ್ಯೆಗಳು ಉದ್ಭವ ಆಗಲಿಲ್ಲ. ಎಷ್ಟೋ ಜನ ಮೊದಲು ಸಾಮೂಹಿಕ ಮದುವೆಯಲ್ಲಿ ಆದ್ರೆ ಏನು ಸಮಸ್ಯೆ ಅಂತ ತಿಳ್ಕೊಂಡಿದ್ದಾರೆ, ಆದ್ರೆ ಏನು ಸಮಸ್ಯೆ ಆಗಲಿಲ್ಲ, ಎಲ್ಲೂ ಕೂಡ ಸಮಸ್ಯೆಗಳು ಬರಲಿಲ್ಲ, ಎಲ್ಲಿ ಕೂಡ ವಿಚ್ಛೇದನ ಸಮಸ್ಯೆ ಅಥವಾ ಸಮಸ್ಯೆಗಳು ಬರಲಿಲ್ಲ. ಒಂದು ತಮಾಷೆ ನಡೀತೆ, ಎಲ್ಲ ಪ್ರೆಸ್ನವ್ರಿಗೆ ಹೇಳ್ತಾ ಇರ್ತೇನೆ ನಾನು ಹೆಚ್ಚಾಗಿ. ನಮ್ಮ ಮದುವೆಯ ಒಂದು ಮದುವೆಯಲ್ಲಿ ನಿಶ್ಚಯ ಆಗಿ ಮದುವೆ ಮುಹೂರ್ತ ನಿಶ್ಚಯ ಇನ್ನೇನು ಒಂದು 2 ತಾಸು ಇದೆ ಅಂತ ಅನ್ನುವಾಗ ಒಬ್ಬ ಬಂದು, ಸ್ವಾಮಿ ನನ್ನ ಮಗಳನ್ನು ಯಾರಿಗೆ ಕೊಡ್ತಾ ಇದ್ದಾನೆ ಆ ಹುಡುಗ ಇನ್ನೊಂದು ಮದುವೆ ಆಗಿ ಮೊದಲೇ ಮದುವೆ ಆಗಿದೆ ಅವನಿಗೆ ಅಂತೇಳಿ. ನಮಗೆ ಬಹಳ ಆಶ್ಚರ್ಯ ಇದೆ. ಮತ್ತೆ ಎರಡನೇ ಮದುವೆಗೆ ಇಲ್ಲಿ ಅವಕಾಶ ಇಲ್ಲ, ಅದು ಹೇಳ್ಬೇಕು, ಸತ್ಯ ಹೇಳ್ಬೇಕಿತ್ತು, ಅವನು ಸುಳ್ಳು ಹೇಳ್ದ ಅಂತೇಳಿ. ಆಮೇಲೆ ಕೇಳಿದ, ಹೌದು ಸ್ವಾಮಿ ಅಂತಂದ. ಹಾಗಾದ್ರೆ ಈ ಮದುವೆ ತಡಿ ನಿಲ್ಲಿಸಿ, ಈ ಮದುವೆ ಆಗಬಾರ್ದು ಅದು ನಿಲ್ಲಿಸಿದೆವು. ನಿಲ್ಲಿಸಿದ ತಕ್ಷಣ ಒಬ್ಬ ಅದೇ ಊರಿನವನು, ಅದೇ ಗ್ರಾಮದವನು ಬಂದು ನಾನು ಮದುವೆ ಆಗ್ತೇನೆ ಸ್ವಾಮಿ ಅವಳ ಅಂದ. ನಮಗೆ ಬಹಳ ಆಶ್ಚರ್ಯ ಕಾದಿತ್ತು, ಯಾಕೆಂದ್ರೆ ಅಂತ ಒಬ್ಬ ವ್ಯಕ್ತಿ ಇದ್ದಾನೆ, ತ್ಯಾಗ ಮಾಡ್ಲಿಕ್ಕೆ ರೆಡಿ ಇದ್ದಾನೆ ಅಂತೇಳಿ ಅವನನ್ನು ಅವರ ಮನೆಯವರನ್ನು ಕರೆದು ಕೇಳಿ, ನೋಡಿ ಹುಡುಗ ಇವನು ಮದುವೆ ಆಗ್ತೇನೆ ಅಂತ, ಒಳ್ಳೆ ಹುಡುಗನು, ಒಳ್ಳೆ ಸಂಬಂಧ, ಒಳ್ಳೆ ಮನೆತನ ಏನು ಅಂತ ಹೇಳಿ ಅಂತ. ಅವ್ರು ನಮಗೆ ಗೊತ್ತು, ಆ ಮನೆತನ ಗೊತ್ತು, ಆ ವ್ಯಕ್ತಿ ಗೊತ್ತು, ಅವರ ಕುಟುಂಬ ಗೊತ್ತು, ಒಳ್ಳೆಯವರು, ಏನು ಸಮಸ್ಯೆ ಇಲ್ಲ ಅವರ ಹತ್ರ ಅಂತಂದು ಹೇಳಿದರು. ಹಾಗೆ ಹೇಳಿದ ಕ್ಷಣ ಆ ಮದುವೆ ನಡೆದೇ ಹೋಯಿತು. ಬಹಳ ವಿಶೇಷ ಅಂದ್ರೆ ಮಂಜುನಾಥ ಸ್ವಾಮಿ ಸನ್ನಿಧಿಯಲ್ಲಿ ನಿಶ್ಚಯವಾದ ಮದುವೆ ನಿಲ್ಲಿಲ್ಲ ಅನ್ನೋದು ನಮಗೆಲ್ಲ ಬಹಳ ಸಂತೋಷದ ವಿಷಯ. ಹಾಗಾಗಿ ಇಂತಹ ಅನೇಕ ಸಂದರ್ಭಗಳು ನಮಗಿದೆ. ಇಲ್ಲಿ ನಾನು ಹೇಳ್ತಿದ್ದೆ ಯಾವಾಗಲೂ, ನೀನು ಮುಂದೆ ಮದುವೆ ಆದ ಏನೋ ಸಮಸ್ಯೆಗಳು ನಮ್ಮ ಹತ್ರ ಬರ, ಇಷ್ಟವರೆಗೆ ಸಮಸ್ಯೆಗಳು ಬಂದರೆ ಯಾರು ಬಂದು ಸ್ವಾಮಿ ನಮಗೆ ಹೆಣ್ಣಿನ ಸಮಸ್ಯೆ ಆಗಿದೆ, ಗಂಡಿನ ಸಮಸ್ಯೆ ಆಗಿದೆ, ಸ್ವಲ್ಪ ಪಂಚಾಯತಿಗೆ ಮಾಡಿ ರಾಜಿ ಮಾಡಿಸಿ ಅಂತ ಹೇಳುವಂತ ಯಾವ ಸಂದರ್ಭ ಇಲ್ಲಿ ಬರಲಿಲ್ಲ. ಅದರ ಅರ್ಥ ಎಲ್ಲರೂ ಸುಖವಾಗಿದ್ದಾರೆ ಅಂತ ತಾನೆ, ಎಲ್ಲರೂ ಸುಖವಾಗಿ ನೆಮ್ಮದಿಯಾಗಿದ್ದಾರೆ ಅನ್ನೋದು ನಮಗೆ ಬಹಳ ಸಂತೋಷದ ವಿಷಯ. ಇನ್ನು ದಾನಿಗಳು, ನಾವು ಈ ಮದುವೆ ನಿಶ್ಚಯ ಆದ್ಮೇಲೆ ದಾನಿಗಳು ತಾನು ಮುಂದೆ ನಾನು ಮುಂದೆ ಅಂತೇಳಿ ದಾನ ಮಾಡ್ಲಿಕ್ಕೆ ಬಂದರು. ಎಷ್ಟೋ ಜನ ತಾಳಿ ಕೊಟ್ಟಿದ್ದಾರೆ, 100 ತಾಳಿ ಕೊಟ್ಟವರು ಇದ್ದಾರೆ. ಅದೇ ರೀತಿಯಲ್ಲಿ ಮಾಂಗಲ್ಯದ ಜೊತೆಗೆ ಅನೇಕ ಸೀರೆಗಳನ್ನು ಕೊಟ್ಟಿದ್ದಾರೆ, ಪಂಚೆಗಳನ್ನು ಕೊಟ್ಟಿದ್ದಾರೆ, ಅನೇಕ ರೀತಿಯಿಂದ ಇಲ್ಲಿ ದಾನವನ್ನು ಮಾಡಿದ್ದಾರೆ. ಅವರು ಇಂತಹ ದಾನ ಮಾಡುವಾಗ ಇವತ್ತು ಒಬ್ಬರು ಬಂದರು, ನಾವು ಉಡುಗೊರೆ 2-2 ಸಾವಿರ ರೂಪಾಯಿ ಉಡುಗೊರೆ ನಮ್ಮ ಒಬ್ಬೊಬ್ಬ ವ್ಯಕ್ತಿ ಕೊಟ್ಟು ನೀಡಿದ ದುಡ್ಡು ಬೇಡ, ನಾವೇ ಉಡುಗೊರೆ ಕೊಡ್ತೇವೆ, ನಮಗೆ ಅಷ್ಟಾದ್ರೂ ಅವಕಾಶ ಕೊಡಿ ಇಲ್ಲ, ಅದು ಕೂಡ ಅವರು ಯಾರಾದರೂ ವಹಿಸ್ಕೊಳ್ತಿದ್ರು. ಅಂದರೆ ಅಷ್ಟು ಈ ಸಾಮೂಹಿಕ ವಿವಾಹದ ಬಗ್ಗೆ ಸಂತೋಷ ವ್ಯಕ್ತಪಡಿಸ್ತಾರೆ ಮತ್ತು ಬಹಳ ಧನ್ಯತೆಯನ್ನು ಮಾಡ್ತಾರೆ ಅಂತ ಹೇಳಿ ಅವರೆಲ್ಲರಿಗೂ ಶುಭವನ್ನು ಹಾರೈಸಿ, ಯಾರ್ಯಾರು ದಾನಿಗಳಿಗೆ ಕುಳಿತಿದ್ದಾರೋ, ಯಾರು ದಾನ ಮಾಡಿದಾರೋ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಧನ್ಯವಾದ. ನಿಮಗೆ ಸ್ವಾಮಿ ಆಂಜನೇಯ ಸ್ವಾಮಿ ಅನುಗ್ರಹ ಇರಲಿ, ಮುಂದೆ ಕೂಡ ಇಂತಹ ಒಳ್ಳೆಯ ಕೆಲಸಗಳಿಗೆ ನಿಮ್ಮ ಸದಾ ನಿಮ್ಮ ಹಸ್ತ ಮುಕ್ತವಾಗಿ ಇರಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ಮತ್ತೆ ಇದ್ರ ಈ ಸಮಯಗಳಿಂದ ಒಂದು ದುರ್ನಿವೇಶ ಮಾಡಬಾರ್ದು ಅಂತ, ಇಲ್ಲಿಂದ ಹೋದ ಮೇಲೆ ಪಾರ್ಟಿ ಅಂತ ಹೇಳಿ ಈಗೆಲ್ಲ ಒಂದು ಮಾಡಿದ್ದಾರೆ. ಮದುವೆ ಖರ್ಚು ಮಾಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ಮದುವೆ ಮುಂದೆ ನಿಶ್ಚಿತಾರ್ಥಕ್ಕೆ ಮದುವೆ ಮಾಡಿಬಿಡ್ತಾರೆ. ನಮ್ಮ ಉಡುಪಿಯಲ್ಲಿ ಒಬ್ಬರು ಬಂದಲ್ಲಿ ಸ್ವಾಮಿ ನಿಶ್ಚಿತಾರ್ಥಕ್ಕೆ ಬಹಳ ದೊಡ್ಡ ಪಾರ್ಟಿ ಮಾಡ್ತಾರೆ, ಮದುವೆಗೆ ಖರ್ಚಾಗುದಿಲ್ಲ ಅಂತೇಳಿ ಎಲ್ಲ ಮದ್ಯಪಾನ ಮತ್ತೆ ಮೋಜು ಇದೆಲ್ಲ ಮೊದಲೇ ಪ್ರಾರಂಭ ಆಗ ನಾವು ಅವರಿಗೆ ಅಲ್ಲಿ ಆ ಭಾಗದಲ್ಲಿ ವಿಶೇಷವಾಗಿ ನಾವು ಪ್ರಯತ್ನ ಮಾಡಿ ನಿಶ್ಚಿತಾರ್ಥಕ್ಕೆ ಮೋಜು ಮಾಡಬಾರದು, ಪಾರ್ಟಿ ಅಂತೇಳಿ ಮದ್ಯಪಾನ ಮಾಡಬಾರದು ಬಹಳ ಪ್ರಚಾರ ಮಾಡ್ತಾ ಇದ್ದೇವೆ. ಆದರೂ ಒಂದು ನನ್ನ ಕೇಳಿಕೆ ಏನಂದ್ರೆ, ಇದು ಹೋದ ಮೇಲೆ ಸರಳವಾಗಿ ವಿವಾಹ ಆಗಿದ್ದೀರಿ, ಇದರ ಅರ್ಥ ನಿಮ್ಮ ದುಡ್ಡು ಉಳಿಸಿ ನೀವೇ ತಿನ್ನು ಅನುಭವಿಸಿದ್ದ, ಇದನ್ನ ಎಲ್ಲೆಲ್ಲೋ ಹೋಗಿ ಮದ್ಯಪಾನಕ್ಕೆ ಅಥವಾ ಹೋಟೆಲಿಗೆ ಇದಕ್ಕೆ ಖರ್ಚು ಮಾಡಬೇಡಿ ಅಂತ ನಿಮ್ಮನ್ನು ಮತ್ತೊಮ್ಮೆ ನಾನು ಕೇಳಿಕೊಂಡು, ಈ ಸರಳ ವಿವಾಹಕ್ಕೆ ಸಹಾಯ ಮಾಡಿದ ಎಲ್ಲರಿಗೂ ಕೂಡ ಶ್ರೀ ಮಂಜುನಾಥ ಸ್ವಾಮಿ ಅನುಗ್ರಹ ಇರಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಮತ್ತೊಮ್ಮೆ ನಮ್ಮ ಈ ಕಾರ್ಯಕ್ರಮಕ್ಕೆ ಒಪ್ಪಿ ಬಂದು ಈ ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸಿದಂತ ಶ್ರೀಮಾನ್ ಡಿ ಬಿ ಜಯಚಂದ್ರ ಅವರಿಗೆ ನಮ್ಮ ಕ್ಷೇತ್ರದ ಪರವಾಗಿ ಧನ್ಯವಾದಗಳು ಹೇಳ್ತಾ, ಮತ್ತೊಮ್ಮೆ ಅವರು ನಮಗೆ ಹೊಸಬರಲ್ಲ, ಅವರಿಗೆ ಧನ್ಯವಾದಗಳು ಕೂಡ ನಾನು ಕೊಡುವುದು ತಪ್ಪು ಆಗುತ್ತೆ, ಯಾಕೆ ನಮ್ಮವರು ಆದುದರಿಂದ ಅವರಿಗೆ ತಮ್ಮ ಕೊಡುವ, ಆದರೂ ಔಪಚಾರಿಕವಾಗಿ ನಾವು ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ನೀವು ಬಂದದ್ದು ಬಹಳ ಸಂತೋಷ ಆಯ್ತು ಅಂತ ಸಂತೋಷ ವ್ಯಕ್ತಪಡಿಸ್ತೇನೆ. ಎಲ್ಲ ರೀತಿಯಲ್ಲಿ ಅವರಿಗೆ ದೇವರ ಅನುಗ್ರಹ ಇರಲಿ, ಮುಂದೆ ಉಜ್ವಲವಾದ ಭವಿಷ್ಯ ಇರಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ಅವರಿಗೂ ನಿಮ್ಮ ಎಲ್ಲರಿಗೂ ಈಗ ಮದುವೆ ಅನೌನ್ಸ್ ಮಾಡ್ತೇವೆ, ಬಾಳಗಾಗುತ್ತೆ. ಮುಹೂರ್ತಕ್ಕಾಗುವಾಗ ಹೇಳ್ತಾರೆ ಜ್ಯೋತಿಷ್, ನಮ್ಮ ಬ್ರಾಹ್ಮಣರು ಮಂತ್ರ ಹೇಳ್ತಾರೆ. ಮಂತ್ರ ಹೇಳುವಾಗ ನೀವು ತಾಳಿ ಕಟ್ಟಿ ಮತ್ತೆ ಮದುವೆ ಕಾರ್ಯಕ್ರಮಗಳನ್ನ ನಿಮ್ಮ ನಿಮ್ಮ ಧರ್ಮಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳಿದ್ರೆ ಮಾಡಬಹುದು ಅಂತ ಹೇಳ್ತಾ, ಎಲ್ಲರಿಗೂ ಉಜ್ವಲವಾದ ಭವಿಷ್ಯ ಇರಲಿ, ನಮ್ಮ ಶ್ರೀ ಮಂಜುನಾಥ ಸ್ವಾಮಿ ಅನುಗ್ರಹ ಇರಲಿ ಮತ್ತು ಎಲ್ಲ ರೀತಿಯಿಂದಲೂ ನಿಮಗೆ ಧರ್ಮಸ್ಥಳ ಮದುವೆಯಾದ ಧನ್ಯತೆ ಇರಲಿ ಅಂತ ಪ್ರಾರ್ಥಿಸ್ತಾ, ನಮ್ಮ ಕಾರ್ಯಕ್ರಮಕ್ಕೆ ಶ್ರೀ ನಮ್ಮ ಶಾಸಕರಾದ ಪ್ರತಾಪ್ ಸಿಂಹ ನಾಯಕರು ಬಂದಿದ್ದಾರೆ. ಅವರು ಎಲ್ಲ ಕಾರ್ಯಕ್ರಮ, ಧರ್ಮಸ್ಥಳದ ಯಾವುದೇ ಕಾರ್ಯಕ್ರಮ ಅವರು ತಪ್ಪಿಸೋದಿಲ್ಲ, ಎಲ್ಲ ಕಾರ್ಯಕ್ರಮ ಬಂದೇ ಬರ್ತಾರೆ. ಅದಕ್ಕಾಗಿ ನಾನು ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲರಿಗೂ ಶ್ರೀ ಮಂಜುನಾಥ ಸ್ವಾಮಿ ಅನುಗ್ರಹ ಇರಲಿ, ಕುಟುಂಬದವರಿಗೆ ಕೂಡ ಧರ್ಮಸ್ಥಳದ ಸ್ವಾಮಿ ಅನುಗ್ರಹ ಇರಲಿ, ಉಜ್ವಲವಾದ ಭವಿಷ್ಯ ಇರಲಿ, ನೆಮ್ಮದಿ ಇರಲಿ, ಶಾಂತಿ ಇರಲಿ ಅಂತ ಹೇಳ್ತಾ, ನಮ್ಮ ಊರವರು ಬಹಳ ಬಂದಿದ್ದಾರೆ. ಜಾತಿ ಜಾತಿವಾರು ಒಂದೊಂದು ಜಾತಿಗೆ ಒಬ್ಬೊಬ್ಬರು ನಾಯಕರ ಲೀಡರ್ ಆಗಿದ್ದಾರೆ. ಆಯಾ ಗುಂಪನ್ನು ಅವರೇ ಸುಧಾರಿಸಿಕೊಳ್ತಾರೆ. ಇಲ್ಲಿ ತುಂಬಾ ಜಾತಿವಾರು ಇದೆ. ಇಲ್ಲಿ ಅವರು ಸುಮಾರು 17 ಜಾತಿಯವರು ಇಲ್ಲಿ ಬಂದಿದ್ದಾರೆ. 17 ಜಾತಿಯವರಿಗೆ ಬೇಕಾದಂತ ಎಲ್ಲ ಅಂತರ್ಜಾತಿ ವಿವಾಹ ಈ ಸಲ 33 ಅಂತರ್ಜಾತಿ ವಿವಾಹ ಆಗಿದೆ. ಮೊದಲು 1 2 ಬಂದಾಗ ಬಹಳ ವಿಶೇಷ ಅನಿಸ್ತಿತ್ತು ನಮಗೆ. ಇವತ್ತು 33 ಅಂತರ್ಜಾತಿ ವಿವಾಹ ಆಗಿದೆ. ಯಾರಾದ್ರೂ ಬಂದು ನನಗೆ ಹೇಳ್ತಾರೆ, ಸ್ವಾಮಿ ನಮ್ಮ ಮಗಳು ಇಂಥ ಅಂತರ್ಜಾತಿ ವಿವಾಹ ಆಗ್ತದೆ. ನಾನು ಹೇಳಿದ್ದೇನೆ, ಕಳೆದ 60 ವರ್ಷದಿಂದ ಸಿನಿಮಾದಲ್ಲಿ ಇದೇ ಬಂದಿದ್ದು. ಅಂದ್ರೆ ಗಂಡು ಹೆಣ್ಣು ಪ್ರೀತಿ ಮಾಡಿ ಮದುವೆ ಆಗಿದ್ದಲ್ಲಿ ಜಾತಿಯ ವಿಷಯವೇ ಬರಲಿಲ್ಲ. ಈಗ ನೀವು ಈ ಮಾತು ಯಾಕೆ ಹೇಳಿದ್ದೀರಿ? ನಮ್ಮ ತಲೆ ತುಂಬಾ ಸಿನಿಮಾದವರು ತುಂಬಿಸಿ ಬಿಟ್ಟಿದ್ದಾರೆ ಅಂತರ್ಜಾತಿ ಅಂತರ್ಜಾತಿ ವ್ಯತ್ಯಾಸ ಇರಬಾರದು. ಹಾಗಾಗಿ ನಾವು ಇನ್ನೊಮ್ಮೆ ಆ ಮಾತು ಎತ್ತುದು ಬೇಡ ಅಂತ ಹೇಳ್ತೇನೆ. ಹಾಗಾಗಿ 33 ಅಂತರ್ಜಾತಿ ವಿವಾಹ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ವಿಶೇಷ ಜೋಡಿಗಳು ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ಶುಭವನ್ನು ಹಾರೈಸ್ತಾ, ಸ್ವಾಮಿ ಮಂಜುನಾಥನ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಇರಲಿ. ಮತ್ತೆ ನಮ್ಮ ರಾಜ್ಕುಮಾರ್ ಅವರು ಬಂದು ಇಲ್ಲಿ ಹಾಡಿ ಬಹಳ ಸಂತೋಷ ಪಟ್ಟಿದ್ರು. ಹಾಗಾಗಿ ಎಲ್ಲರಿಗೂ ಕೂಡ ಶುಭವನ್ನು ಹಾರೈಸ್ತಾ ಒಳ್ಳೆ ಸತ್ಸಂತಾನ ಆಗ್ಲಿ ನಿಮಗೆ ಅಂತ ಹೇಳಿ. ಈಗ ದೊಡ್ಡ ಸಮಸ್ಯೆ ಅಂದ್ರೆ ಮಕ್ಕಳಾಗೋದಿಲ್ಲ. ಮದುವೆ ಆಗಿ 5 ವರ್ಷ 8 ವರ್ಷ ಆಯ್ತು, ಹರಕೆ ಹೇಳುವವರು ಜಾಸ್ತಿ ಆಗಿದ್ದಾರೆ. ಅದಕ್ಕೆ ಕಾರಣ ಏನು, ಮಾನಸಿಕ ಅಸ್ವಸ್ಥತೆ ಏನೋ ಗೊತ್ತಿಲ್ಲ. ಅಂತ ಎಲ್ಲರಿಗೂ ಶ್ರೀ ಸ್ವಾಮಿ ಅನುಗ್ರಹವನ್ನು ಕೊಡ್ತಾ ಒಳ್ಳೆ ಸಂತಾನವನ್ನು ಪಡೀರಿ, ನಿಮ್ಮ ಸಂಸಾರ ಬೆಳೀಲಿ ಅಂತ ಆಶಿಸ್ತಾ ನನ್ನ ಮಾತು ಮುಗಿಸ್ತೇನೆ.